ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Ashtvinayak ದರ್ಶನದ ಎಂಟನೇ ಗಣಪತಿ ನಾವು ದರ್ಶನ ಮಾಡೋಕೆ ಹೊರಟಿವಿ ನೋಡ್ರಿ. ಇನ್ನು ಪಾಲಿ ಗಣಪತಿ ನಾವು ನೋಡೋಕೆ ಹೊರಟಿವಿ. ಮಹಾಡ್ ಗಣಪತಿ ನೋಡಿಕೊಂಡು ಸುಮಾರು ಮತ್ತೆ ಎರಡು ತಾಸು ಜರ್ನಿ ನಾವು ಮಾಡಬೇಕಾಕತಿ. ಸೊ ಅಲ್ಲಿಂದ ನಾವೀಗ ಪಾಲಿ ಗಣಪತಿ ಬಂದೀವಿ ನೋಡ್ರಿ. ಸಂಜೆ ಟೈಮೆಲ್ಲ ಅಂತ ಏನು ರಶ್ಶು ಇರಲಿಲ್ಲ ನೋಡ್ರಿ. ಇಲ್ಲ ಮಹಾಡ್ ಗಣಪತಿ ನೋಡೋ ಮುಂದಂತೂ ಭಾಳ ಅಂದ್ರೆ ಭಾಳ ರಶ್ ಇತ್ತು. ಸೊ ಇಲ್ಲಿ ಅಷ್ಟೊಂದು ರಶ್ ಏನಿರಲಿಲ್ಲ. ಪಟ ಪಟ ಹೋಗಿ ಒಂದು ಅರ್ಧ ಮುಕ್ಕಾಲು ಗಂಟೆದೊಳಗೆ ನಾವು ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಇನ್ನು ಇಲ್ಲಿಂದ ಬಂದಮೇಲೆ ನೆಕ್ಸ್ಟ್ ನಾವು ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ನಾವು ಪುಣಕ್ಕೆ ಜರ್ನಿ ಶುರು ಮಾಡಬೇಕಿತ್ತು, ವಾಪಸ್ ಊರಿಗೆ ಬರೋ ಜರ್ನಿ. ಹೀಗಾಗಿ ಗ ಅಷ್ಟೊಂದು ರಶ್ ಇರಲಿಲ್ಲ. ಆಮೇಲೆ ಯಾವುದೋ ಒಂದು ವ್ಲಾಗ್ನ್ಯಾಗ ನಾನು ಹೋದ ವರ್ಷದ ವ್ಲಾಗ್ನ್ಯಾಗ ಶೇರ್ ಮಾಡ್ಕೊಂಡೀನಿ ಇಲ್ಲಿದೆಲ್ಲ ವಿಡಿಯೋನ. ಸೊ ಹೀಗಾಗಿ ಲೇಟಾಗಿತ್ತು. ಆಮೇಲೆ ನಮಗೆ ಊಟಕ್ಕೆ ಬೇರೆ ಲೇಟ್ ಆಕತಿ ಅಂತಂದು ಹೇಳಿ ದರ್ಶನ ಮುಗಿಸ್ಕೊಂಡು ಬಂದೆ. ಹೊರಗಿಂದ ನಿಮಗೂ ಎಲ್ಲ ನಾನು ದರ್ಶನ ಮಾಡಿ ಮಾಡ್ಸೀನಿ ಅಂತ ಅಂದ್ಕೊಂಡೀನಿ. ಸೊ ಲಾಸ್ಟ್ ಗಣಪತಿ ದರ್ಶನ ನೋಡ್ರಿ, ಇದು ನಮ್ಮದು Ashtvinayak ದರ್ಶನ. ಮಸ್ತ್ ಅಂದ್ರೆ ಮಸ್ತ್ ಆಯ್ತು. ಇನ್ನು ಊಟ ಮುಗಿಸ್ಕೊಂಡು ಜರ್ನಿ ಮಾಡೋರದೀವಿ ಅಂತಂದು ಹೇಳಿ ನಾವು ಊಟದಕ್ಕೆ ಹೊರಟ್ವಿ. ಅಲ್ಲಿ ಭಾಳ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಭಾಳ ಸುಸ್ತಾಗೈತಿ. ಕ್ಯೂ ಒಳಗೆ ನಿಂತು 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 ಸಾಕಾಗ್ಬಿಟ್ಟಿತ್ತು. ಪ್ರತಿಯೊಂದು ಗಣಪತಿಗೂ ಅಂದ್ರೆ ಒಂದು ಎರಡು ಮೂರು ಗಣಪತಿನ ಆರಾಮಾಗಿ ನಮಗೆ ದರ್ಶನ ಆಯ್ತು. ಆಮೇಲಂತೂ ಸಿಕ್ಕಾಪಟ್ಟೆ ರಶ್ ಇದ್ದು ರೀ. ಒಂದು ಎರಡೆರಡು ತಾಸು ಮೂರು ಮೂರು ತಾಸು ಹೀಗೆಲ್ಲ ನಿಂತ್ಕೊಂಡು ನಾವು ಬರ್ಬೇಕಾಗಿತ್ತು. ಇನ್ನು ಫುಲ್ ಎಲ್ಲರದು ಎನರ್ಜಿ ಐತಲ್ಲ ಡೌನನ ಆಗಿಬಿಟ್ಟಿತ್ತು. ಖರೆ ಹೇಳ್ಬೇಕಂದ್ರೆ ನಾವು ಲಾಸ್ಟಿಗೆ ಬಂದು ದೇವಸ್ಥಾನದ ಹತ್ರ ಬಂದು ಒಂದು ವಿಡಿಯೋ ಕ್ಲಿಪ್ಸ್ ತೊಗೊಂಡ್ವಿ. ಅದಾದಮೇಲೆ ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ಅಂತೂ ಮೆಮ್ರಿ ಇರಲಿ ಅಂತ ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ಆಲ್ಮೋಸ್ಟ್ ನಾನು ಇನ್ಸ್ಟಾಗ್ರಾಮ್ನಾಗ ಶೇರ್ ಮಾಡ್ಕೊಂಡೀನಿ ಇವನ್ನೆಲ್ಲ ಶಾರ್ಟ್ ವಿಡಿಯೋನ. ಸೊ ನಮ್ದು ಈ ಎರಡು ದಿನದ Ashtvinayak ಜರ್ನಿ ಐತಲ್ರಿ, ಮಸ್ತ್ ಅಂದ್ರೆ ಮಸ್ತ್. ಒಂದು ನಮ್ಮ ಲೈಫ್ ಒಳಗೆ ಒಂದು ಮೆಮೊರೇಬಲ್ ಒಂದು ಮೂಮೆಂಟಾಗಿ ಉಳೀತು. ಖರೆ ಹೇಳ್ಬೇಕಂದ್ರೆ ಇಷ್ಟು ಎಂಜಾಯ್ ಮಾಡಿದ್ವಿ ಮತ್ತು ಅಷ್ಟು ಎಲ್ಲ ಚಲೋ ದರ್ಶನನ ಆಯ್ತು. ಮತ್ತು ನಾವು ಅಂದ್ಕೊಂಡಂಗೆ ಎಲ್ಲ ರೀತಿಯೂ ಒಳ್ಳೇದು ಆತು ಅಂತಂದ್ರೆ ಹೇಳ್ಬೋದು. ಮತ್ತು ನನ್ನ ಎಕ್ಸ್ಪೀರಿಯೆನ್ಸ್ ಅಂತಂದ್ರೆ ಇನ್ನು ಅದಾದಮೇಲೆ ಮತ್ತು ಇನ್ನು ಊಟ ಮುಗಿಸ್ಕೊಂಡು ಅಲ್ಲೇ ಹಂಗೆ ಸಣ್ಣದೊಂದು ಕ್ಲಿಪ್ಸ್ ತೊಗೊಂಡ್ವಿ. ಯಾಕಂದ್ರೆ ವಿಡಿಯೋ ಮಾಡೋಕೆ ಖರೆ ಹೇಳ್ಬೇಕಂದ್ರೆ ನನಗಂತೂ ಎನರ್ಜಿನೇ ಇರಲಿಲ್ಲ ರೀ. ಲಾಸ್ಟಿಗೆ ಒಂದಿಷ್ಟು ಫೋಟೋ ಎಲ್ಲ ಶೇರ್ ಮಾಡ್ಕೊ ಮಾಡ್ಕೊಳಕತ್ತೀನಿ ನೋಡಿರಿ. ಇದಿಷ್ಟು ಲಾಸ್ಟ್ ನಮ್ದು ಟ್ರಿಪ್ಪಿನ ಗ್ರೂಪ್ ನೋಡಿರಿ. ಸುಮಾರು ಒಂದು ಮೂವತ್ತೈದು ಮೂವತ್ತು ಮೂವತ್ತೈದರಿಂದ ನಲ್ವತ್ತು ಜನ ಏನೋ ಹೋಗಿದ್ವಿ. ಸೊ ಅದಷ್ಟು ನಾನು ಫೋಟೋನು ಶೇರ್ ಮಾಡ್ಕೊಂಡಿನಿ ಇರಲಿ ಅಂತಂದು ಹೇಳಿ. ಯಾಕಂದ್ರೆ ನಮ್ಗೆ ಕೆಲವರೊಬ್ಬರು ಆ ರೀತಿ ಹೋದಾಗ ಪರಿಚಯ ಇಲ್ದವರು ಪರಿಚಯ ಆಗ್ತಾರೆ ನೋಡಿರಿ. ಹೀಗಾಗಿ ಒಂದೇನೋ ಮೆಮರಿಗೆ ಇರಲಿ ಅಂತ ನಾನೆಲ್ಲ ಶೇರ್ ಮಾಡಿ ಇಟ್ಕೊಂಡಿನಿ. ಸೊ ನೀವು ಎಲ್ಲ ನೋಡಿ ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡೀನಿ. ಮತ್ತು ಒಂದು ಸತಿ ನೀವು Ashtvinayak ದರ್ಶನ ಮಾಡಿರಿ, ಒಳ್ಳೇದು ಎಕ್ಸ್ಪೀರಿಯನ್ಸ ಸಿಗ್ತದೆ ಅಂತಲೇ ಹೇಳ್ಬೋದು. ಹೋಪ್ ಸೊ ಎಲ್ಲ ವ್ಲಾಗು ನಿಮ್ಗೆ ಇಷ್ಟ ಆಗ್ಯಾವ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾತು ಮಾಡಿದ್ರೆ ಮರಿಬೇಡ್ರಿ. Thank you, bye.